ಆದ್ಮೇಲೆ ತಂತ್ರಜ್ಞಾನ ವಿಡಿಯೋಕ್ಕೆ ತಮಗೆಲ್ಲರಿಗೂ ಸ್ವಾಗತವನ್ನು ಮಾಡ್ತಾ, ಯಾರು ಹೊಸಬರಾಗಿದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡುವುದನ್ನು ಮರಿಬೇಡಿ. ಈ ಒಂದು ವಿಡಿಯೋದಲ್ಲಿ ಹ್ಯಾಕರ್ಸ್ ಯಾವ ರೀತಿಯಾಗಿ ಡಾಟಾನ ಹ್ಯಾಕ್ ಮಾಡ್ತಾ ಇದ್ದಾರೆ, ಅದರಿಂದ ಪ್ರೊಟೆಕ್ಷನ್ ಮಾಡ್ಕೊಳ್ಳೋದು ಹೇಗೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಹ್ಯಾಕರ್ಸ್ ಕಡೆ ಏನು ಮಾಡ್ತಾರೆ ಅಂದ್ರೆ, ನಿಮ್ಮ ಡಾಟಾಗಳನ್ನು ತೆಗೆದುಕೊಂಡು ಅದು ನಿಮ್ಮಲ್ಲಿ ಇರುವಂಥ ಅಕೌಂಟನ್ನು ಹ್ಯಾಕ್ ಮಾಡ್ತಾರೆ, ಆಮೇಲೆ ಪರ್ಸನಲ್ ಮಾಹಿತಿಯನ್ನು ಹ್ಯಾಕ್ ಮಾಡ್ತಾರೆ. ಅದನ್ನು ತಪ್ಪಿಸಿಕೊಳ್ಳಲು ನೀವೇನು ಮಾಡಬೇಕಪ್ಪ ಅಂತಂದ್ರೆ, ಕ್ರೋಮ್ ಬ್ರೌಸರನ್ನು ಓಪನ್ ಮಾಡ್ಕೊಳ್ಳಿ. ಕ್ರೋಮ್ ಬ್ರೌಸರ್ನ ಓಪನ್ ಮಾಡಿಕೊಂಡು ಇಲ್ಲಿ ಒಂದು ತ್ರೀ ಡಾಟ್ ಬರ್ತಿದೆ ನೋಡಿ, ಇಲ್ಲಿ ತ್ರೀ ಡಾಟ್, ಅದನ್ನು ಕ್ಲಿಕ್ ಮಾಡ್ಕೋಬೇಕು. ಕ್ಲಿಕ್ ಮಾಡ್ಕೊಂಡ ನಂತರ ಇಲ್ಲಿ ಸೆಟ್ಟಿಂಗ್ ಅಂತ ಬರ್ತಾಯಿದೆ ನೋಡಿ, ಒಂದು ನಿಮಿಷ ತೋರಿಸ್ತೀನಿ. ಇಲ್ಲಿ ಸೆಟ್ಟಿಂಗ್ ಅಂತ ಬರ್ತಾಯಿದೆ. ಈ ಸೆಟ್ಟಿಂಗ್ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೇಕು. ಮಾಡ್ಕೊಂಡ ನಂತರ ಮೇಲುಗಡೆ ಸರ್ಸ್ತಾ ಬನ್ನಿ. ಇಲ್ಲಿ ಇಲ್ಲಿ ನೋಡಿ ಪ್ರೈವೇಸಿ ಆ್ಯಂಡ್ ಸೆಕ್ಯೂರಿಟಿ ಅಂತಿದೆ ನೋಡಿ, ಇದನ್ನು ಕ್ಲಿಕ್ ಮಾಡ್ಕೋಬೇಕು. ಇದಾದ ನಂತರ ಇಲ್ಲಿ ಸೇಫ್ ಬ್ರೌಸಿಂಗ್ ಅಂತೈತೆ ನೋಡಿ, ಇದನ್ನು ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲೇ ಸ್ಟ್ಯಾಂಡರ್ಡ್ ಪ್ರೊಟೆಕ್ಷನ್ ಅಂತಿದೆ, ಅದನ್ನು ಅದು ಸ್ಟ್ಯಾಂಡರ್ಡ್ ಪ್ರೊಟೆಕ್ಷನ್ ಇರಬಾರ್ದು ಮತ್ತು ನೋ ಪ್ರೊಟೆಕ್ಷನು ಇರಬಾರ್ದು. ಎನ್ಹಾನ್ಸನ್ ಎನ್ಹಾನ್ಸ್ಡ್ ಪ್ರೊಟೆಕ್ಷನ್ ಅಂತಿದೆ ನೋಡಿ, ಪ್ರೊಟೆಕ್ಷನ್, ಅದನ್ನು ಕ್ಲಿಕ್ ಮಾಡ್ಕೋಬೇಕು. ಇಲ್ಲಿದೆ ನೋಡಿ, ಇದನ್ನು ಕ್ಲಿಕ್ ಮಾಡ್ಕೋಬೇಕು. ಈಗ ನಿಮ್ಮದು ಮತ್ತಿಲ್ಲಿ ಇದಿದೆ ನೋಡಿ, ಇದಾದ ನಂತರ ಇಲ್ಲಿ ಇದಿದೆ ನೋಡಿ, ಬ್ಯಾಕ್ ಬ್ಯಾಕ್ ಆಪ್ಷನನ್ನು ಹೊಡಿಬೇಕು. ಇಷ್ಟು ಹೊಡೆದಾಗ ಈಗ ಎನ್ಹಾನ್ಸನ್ ಪ್ರೊಟೆಕ್ಷನ್ ಆನ್ ಆಗಿರ್ತದೆ ನೋಡಿ. ಇಲ್ಲಿ ಒಂದು ನಿಮಿಷ ತೋರಿಸ್ತೀನಿ, ನೋಡ್ಕೊಳ್ಳಿ. ಇಲ್ಲಿ ಎನ್ಹಾನ್ಸನ್ ಪ್ರೊಟೆಕ್ಷನ್ is on ಅಂತ ಇರುತ್ತೆ. ಹೀಗಿದ್ದಾಗ ಏನಾಗುತ್ತೆ ಅಂದರೆ, ನಿಮ್ಮ ಡಾಟಾವನ್ನು ಯಾರೂ ಹ್ಯಾಕ್ ಮಾಡೋಕ್ಕಾಗೋದಿಲ್ಲ. ಪರ್ಸನಲ್ ಡಾಟಾ ಲೀಕೇಜ್ ಆಗೋದ್ರಿಂದ, ಲೀಕ್ ಆಗೋದ್ರಿಂದ ನಿಮ್ಮ ಪರ್ಸನಲ್ ಮಾಹಿತಿ ಹ್ಯಾಕರ್ಸ್ ಕಡೆ ಲಭ್ಯ ಆಗ್ತವೆ. ಹೀಗಾಗಿ ಪದೇ ಪದೇ ಫೇಸ್ಬುಕ್ ಆಗಲಿ, ನಿಮ್ಮ ಬ್ಯಾಂಕಿನಲ್ಲಿ ಅಕೌಂಟ್ ಆಗಲಿ ಹ್ಯಾಕ್ ಆಗ್ತಾ ಹೋಗ್ತವೆ. ಇದನ್ನು ದಯಮಾಡಿ ಇದನ್ನು ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗೆ.